ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಸಿಂಪಲ್ಲಾಗಿ ದೇವರ ನೈವೇದ್ಯಕ್ಕೆ ಮಾಡುವ ರಸಾಯನ ಹೇಗಪ್ಪ ಮಾಡೋದು ಅಂದರೆ ಸಿಂಪಲ್, ಅದು ಒಂದು ಎರಡು ನಿಮಿಷಕ್ಕೆ ಮಾಡಿಬಿಡ್ಬೋದು, ಏನಿಲ್ಲ. ಬನ್ನಿ ವಿಡಿಯೋ ನೋಡ್ಕೊಬರೋಣ ಹೇಗೆ ಅಂತ. ಅಂದರೆ ನಾವು ಇಂದು ಒಂದು ಕಾರ್ಯಕ್ಕೆ ಮಾಡಿರೋದಿದು, ಜಾಸ್ತಿನೇ ಮಾಡ್ಕೊಂಡಿದ್ವಿ. ನೀವು ಬೇಕು ಅನ್ನೋ ಒಂದು ಸ್ವಲ್ಪನೇ ಮಾಡ್ಕೊಳ್ಳಿ. ಮೊದಲು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಬನಾನ ಕಟ್ ಮಾಡಿ ಇಟ್ಕೋಬೇಕು ರೌಂಡ್ ಶೇಪಲ್ಲಿ. ಬನಾನ ಆದ ನಂತರ ಕಾಯಿ, ಅದು ತುರಿದಿಟ್ಕೊಂಡಿರಬೇಕು. ಕಾಯಿ ಕಾಯಿ ಸೇರಿಸ್ಬೇಕು. ಕಾಯಿ ಆದ ನಂತರ ದ್ರಾಕ್ಷಿ ಮತ್ತು ದಾಳಿಂಬೆ ದ್ರಾಕ್ಷಿ ಮತ್ತು ದಾಳಿಂಬೆ ಸೇರಿಸಿದ ನಂತರ ಸೇಬು, ಸೇಬನ್ನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸೇಬು ಸೇರಿಸಿದ ನಂತರ ಜೇನುತುಪ್ಪ, ಸ್ವಲ್ಪ ಜೇನುತುಪ್ಪ ಜೇನುತುಪ್ಪ ಆದ ನಂತರ ಕಲ್ಲು ಸಕ್ಕರೆ, ಅದು ಸಣ್ಣದಾಗಿ ಕುಟ್ಟಿಟ್ಕೋಬೇಕು. ಸಕ್ಕರೆ ಪುಡಿ ಹಾಕಿದ ನಂತರ ಅದು ಸಣ್ಣದಾಗಿ ಕುಟ್ಟಿಟ್ಕೋಬೇಕು. ಬೇಕಾದ್ರೆ ಡ್ರೈ ಫ್ರೂಟ್ ಎಲ್ಲ ಸೇರಿಸ್ಕೋಬೋದು ನೀವು ಬೇಕು ಅಂದರೆ. ಕಲ್ಲು ಸಕ್ಕರೆ, ಸ್ವಲ್ಪ ತುಪ್ಪ, ಅಂದರೆ ಇದು ನಾವು ಕಾರ್ಯಕ್ಕೆ ದೇವ್ರಿಗೆ ನೈವೇದ್ಯ ಮಾಡಿದ್ದು ಅದನ್ನೇ ಸುಧಾ ಅದರೊಳಗಡೆ ಮಿಕ್ಸ್ ಮಾಡಿ ಅಂತ ಕೊಟ್ಟಿದ್ದರು ನಮಗೆ, ಅದು ಮಿಕ್ಸ್ ಮಾಡಿದ್ದೀವಿ. ಸ್ವಲ್ಪ ಸಕ್ಕರೆ, ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಸಕ್ಕರೆ ಸಕ್ಕರೆ ಆದ ನಂತರ ಬೆಲ್ಲದ ತುರಿ, ಇದು ಬೆಲ್ಲನ ಸಣ್ಣದಾಗಿ ತುರಿದಿಟ್ಕೋಬೇಕು. ಬೆಲ್ಲ ಹಾಕಿದ ನಂತರ ಅವಲಕ್ಕಿ, ಅವಲಕ್ಕಿ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ದೇವರ ನೈವೇದ್ಯಕ್ಕೆ ಮಾಡುವ ರಸಾಯನ ರೆಡಿಯಾಗಿದೆ. ಇದ್ರೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರ ಹೇಗೆ ರಸಾಯನ ಮಾಡೋದು ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಮಾಡಿ. Thank you all.